Hi, hello, welcome to the channel. ಈ ವಿಡಿಯೋ ನಮ್ಮ ಪವಿತ್ರನ್ ಹಳದಿ ಶಾಸ್ತ್ರದ್ದು ವಿಡಿಯೋ ಮಾಡ್ತಾ ಇದ್ದೀವಿ. ಅಂದರೆ ಇದು ತುಂಬ ಲೆಂತಿಯಾಗೂ ಕೂಡ ಇಲ್ಲ, ಓನ್ಲಿ 1 ನಿಮಿಷ 1.5 ನಿಮಿಷದಷ್ಟೇ ಇರೋದು. ನಾವು ವಿಡಿಯೋ ಮಾಡೋಕ್ಕೂ ಆಗಲಿಲ್ಲ, ರೆಡಿ ಆಗ್ತಾಯಿದ್ದೀವಿ. ಮತ್ತು ಹೊಲದಲ್ಲಿ ಇರೋದು ಕಾರಣ ನಮ್ಮ ಮನೆ ಎಲ್ಲ ಫಂಕ್ಷನ್ ಹೊರಗಡೆನೇ ಡೆಕೋರೇಷನ್ ಎಲ್ಲ ಮಾಡಿಸಿದ್ದೀವಿ. ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಎಲ್ಲ ಬಂದಿದ್ದಾರೆ. ಅವ್ರದ್ದೆಲ್ಲ ಅವರು ನೀಟಾಗಿ ಹೊಂದಿಸ್ಕೊಂಡು ಅವ್ರು ರೆಡಿ ಮಾಡ್ಕೊತಿದ್ದಾರೆ. ಇಲ್ಲಿ ಒಳಗೆಲ್ಲ ನಾವು ರೆಡಿ ಆಗ್ತಾಯಿದ್ದೀವಿ. ಯಾವುದಂದರೆ ಇದು ಮದುವೆ ಆದಮೇಲೆ ಲೇಟಾಗಿ ಹಾಕ್ತಾಯಿದ್ದೀನಿ ವಿಡಿಯೋನ. ಮದುವೆದು ನಾನು ಯಾವ ವಿಡಿಯೋನೂ ಮಾಡಿಲ್ಲ, ಇದು ಒಂದೇ ಮಾಡಿರೋದು. ಅದು 1.5 ನಿಮಿಷ ಅಷ್ಟೇ ಇರೋದು. ಈ ವಿಡಿಯೋ ನೋಡಿರಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂದರೆ ಒಳಗೆಲ್ಲ ಆರತಿ ಅರ್ಶಿನದ್ದು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಅರ್ಶಿನ ಕಲಸೋದು, ಅಮ್ಮ ಎಲ್ಲ ಒಳಗೆ, ನಮ್ಮ ಮಮ್ಮಿ ಎಲ್ಲ ಒಳಗೆ ಅಡುಗೆಗೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾಯಿದ್ರು. ನಮ್ಮ ಪವಿತ್ರಮ್ಮ ಫ್ರೆಂಡ್ಸ್ ಎಲ್ಲರೂ ಬಂದರು, ಕಾಲೇಜ್ ಫ್ರೆಂಡ್ಸು, ಅವ್ರಿಗೂ ಕೂಡ ಹೇಳಿದ್ವಿ. ಸ್ವಲ್ಪ ಹೊತ್ತು ಅಷ್ಟೇ ಸ್ಟಾರ್ಟ್ ಮಾಡಿದ್ದು, ಅದು ವಿಡಿಯೋ ಕೂಡ ಮಾಡಿಲ್ಲ ನಾವು. ಅರಿಶಿನ ಹಳದಿ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ವಲ್ಲ, ಅವಾಗ ವಿಡಿಯೋ ಕೂಡ ವಿಡಿಯೋನೇ ಮಾಡಿಲ್ಲ. ನನ್ನ ಮಗ ಎಲ್ಲ ಅಲ್ಲೆಲ್ಲ ನಿಂತ್ಕೊಂಡು ಫೋಟೋ ತೆಗ್ಸ್ಕೊಳ್ತಾ ಇದ್ದಾನೆ. ಆಮೇಲೆ ರೆಡಿ ಆದಮೇಲೆ ಒಂದೆರಡು ಫೋಟೋ ತೆಗಿಸ್ಬಿಡೋಣ ಫಸ್ಟು ಅಂಥೇಳಿ, ನಮ್ಮನೆ ಹೊಲದಲ್ಲಿರೋದ್ರಿಂದ ಅಲ್ಲೇ ಪಕ್ಕಕ್ಕೆ ನಿಂತ್ಕೊಂಡು ಅವರು ಒಂದಿಷ್ಟು ಕ್ಯಾಂಡಿಡ್ ಫೋಟೋಸ್ ಎಲ್ಲ ತೆಗಿತಾಯಿದ್ರು. ಫೋಟೋಗ್ರಾಫರ್ಸು ಅವ್ರು ಸಿಂಗಲ್ ಸಿಂಗಲ್ ಎಲ್ಲ ತೆಗಿತಾಯಿದ್ರು. ನಾವೇ ಎಲ್ಲ ಓನಾಗಿ ರೆಡಿ ಮಾಡಿರೋದು.
ಇದೆಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.